ಸ್ನೇಹಿತರೆ ನಮಸ್ಕಾರ. ಮದ್ದೂರಮ್ಮ ಹಬ್ಬದ ಮೊದಲ ದಿನ ಇದು. ಈ ಮೊದಲ ದಿನ ಇವತ್ತು ರಾತ್ರಿ ಬಸವಪ್ಪಗಳು ಅಂದರೆ ದನಗಳು ಸೌದೆ ತಗೊಂಡು ಹೋಗ್ತಾ ಇರೋದು ಸ್ನೇಹಿತರೆ ಮದ್ದೂರಮ್ಮನ ದೇವಸ್ಥಾನಕ್ಕೆ. ಯಾಕೆಂದರೆ ಮಾರನೇ ದಿನ ಕೊಂಡ ಆಯಬೇಕು ಅಂದರೆ ಈ ಸೌದೆಯಿಂದ ಬೇಯಿಸಿ ಆ ಕೆಂಡ ರೆಡಿ ಮಾಡಿ ಆ ಕೆಂಡದ ಮೇಲೆ ಆ ಮದ್ದೂರಮ್ಮ ನಡ್ಕೊಂಡು ಬರ್ತಕ್ಕಂಥದ್ದು. ಇದು ಸಂಪ್ರದಾಯ, ಒಂದು ಪವಾಡ ಹಾಗೂ ಪದ್ಧತಿಯಾಗಿರ್ತದೆ. ಜೋರು ಮಳೆ ಸ್ನೇಹಿತರೆ, ಇದು ಮನೆ ಮನೆಯಲ್ಲಿ ಆರತಿ ಬೆಳಗಿಸ್ಕೊಂಡು ಆರತಿ ತಗೊಂಡು ಹೋಗಬೇಕಾಗಿತ್ತು ಇದು. ಆದರೆ ಮಳೆ ಬಂದಿರುವ ಕಾರಣ ಅವರು ಒಂದು ಕ್ಷಣ ನಿಲ್ಲಕ್ಕಾಗದೆ ಸ್ಪೀಡಾಗಿ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಮುಂದೆ ಈ 3-4 ದಿನಗಳು ಈ ಮದ್ದೂರಮ್ಮ ಉತ್ಸವ ಇರುತ್ತೆ. ಆ ಭಕ್ತರಿದ್ದಲ್ಲಿ ನೀವು ಧಾರಾಳವಾಗಿ ಮದ್ದೂರಿಗೆ ಬರ್ಬೋದು, ನೆಂಟರಿದ್ರೆ ಅವ್ರ ಮನೆ ಸೇರ್ಕೋಬೋದು ಸ್ನೇಹಿತರೆ. ವರ್ಷಕ್ಕೊಮ್ಮೆ ನಡೀತಕ್ಕಂಥ ಈ ಗ್ರಾಮದೇವತೆ ಮದ್ದೂರಮ್ಮನ ಹಬ್ಬ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ 3-4 ದಿನ. ಇದನ್ನು ನೋಡಿ ಆನಂದ ಪಡ್ಬೋದು, ಭಕ್ತಿಯಿಂದ ಖುಷಿಪಟ್ಟು ಎಲ್ಲರಲ್ಲೂ ಸಂತೋಷ ಮೂಡಿಸುವಂಥ ಹಬ್ಬ ಸ್ನೇಹಿತರೆ ಇದು.